Karave Narayanagowda ರ ಬಂಧನವನ್ನು ಖಂಡಿಸಿ karnataka ದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಫ್ರೀಡಂ ಪಾರ್ಕ್ನಲ್ಲಿ ಮಹಿಳಾ ಘಟಕದ ಒಂದು ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿ ಪ್ರತಿಭಟನೆ ಮಾಡ್ತಿರುವುದು ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತದ್ದು. ಕರವೇಯ ಮಹಿಳಾ ಘಟಕದ ಕಾರ್ಯಕರ್ತರೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾರೆ.
karnataka ರಾಜ್ಯದಲ್ಲಿ
ಇಲ್ಲೂ ಕೂಡ ಕರವೇ ಮಹಿಳಾ ಘಟಕದ ಕಾರ್ಯಕರ್ತರನ್ನು ಕೂಡ ಮಾತಾಡ್ತಾ ಪ್ರಯತ್ನ ಮಾಡ್ತಾ ಇದ್ದೀನಿ.
ಕನ್ನಡಿಗರೇ ಸಾರ್ವಭೌಮ ಅಂತ ಹೇಳಿ ನಾವೇನು ಕರಿತಾ ಇದ್ದೀವಿ, ಇವತ್ತಿನ ದಿವಸ ಅನ್ಯಾಯ ಆಗ್ತಾ ಇದೆ.
ಮೇಡಮ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಯಾಕಂದ್ರೆ ನಾರಾಯಣಗೌಡರ ಬಂಧನ ಆಗಿದೆ, ಸಾಕಷ್ಟು ಕಡೆ ಆರೋಪ ವ್ಯಕ್ತ ಆಗ್ತಿದೆ. ಆದ್ರೆ ಸರ್ಕಾರ ಮಾತ್ರ Karave narayanagowda ಮಹಿಳಾ ಕಾರ್ಯಕರ್ತರ ಮೇಲೆ ಆರೋಪವನ್ನು ಹೊರಿಸ್ತಾ ಇದೆ.
ಇರಿ ಮೇಡಮ್ ಒಂದ್ ನಿಮಿಷ. ನಮ್ಮ ಹೋರಾಟ ಇರ್ತಕ್ಕಂಥದ್ದು ಏನಿವತ್ತು ನಮ್ಮ ಹೋರಾಟಗಾರರು ಏನು ಬಂಧನವಾಗಿದ್ದಾರೆ ಅವ್ರಿಗೆ ಬಿಡುಗಡೆ ಮಾಡಬೇಕು.
ಇವತ್ತು ಈ ನಾಡಿನಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ಈಗ ಹೋರಾಟ ಏನ್ ನಡೀತಾ ಇದೆ, ಪ್ರತಿಭಟನೆ ಸರ್ಕಾರ ವರ್ಸಸ್ ಕನ್ನಡಿಗರು.
ಇವತ್ತಿನ ಹೋರಾಟ ಇರ್ತಕ್ಕಂಥದ್ದು ನಿರಂತರವಾಗಿ ನೀವು ಏನು ಬಿಡುಗಡೆ ಮಾಡಲ್ಲ ಅಂತಂದ್ರೆ ಇಡೀ ಪ್ರತಿಯೊಂದು ದಿವಸನೂ ಕೂಡ ನಾವು
ಸಾಕು ಇಷ್ಟಿನ ಕನ್ನಡಿಗರು ಸೈಲೆಂಟ್ ಆಗಿದ್ದು ಮನೆಗಳಲ್ಲಿ ಇಟ್ಕೊಂಡು ಇವತ್ತು ನೋಡ್ತಾ ಇರ್ಬೋದು. kannada ಹೋರಾಟಗಾರರಿಗೆ ಕೆಲವೊಂದಷ್ಟು ಭಿನ್ನಾಭಿಪ್ರಾಯ ಇತ್ತು. ಆದ್ರೆ ಒಬ್ಬ ವ್ಯಕ್ತಿಗೋಸ್ಕರ, ಆ ವ್ಯಕ್ತಿ ಎಲ್ಲ ಬರೀ ಈ ನಾಡಿನ ಶಕ್ತಿ, ಆ ಶಕ್ತಿಗೋಸ್ಕರ ಎಲ್ಲಾ ಸಂಘಟನೆಯ ನಾಯಕರು ಈ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬಂದು ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟು ಪ್ರತಿಭಟನೆ ಮಾಡ್ತಿದ್ಯಲ್ಲ. ಸರ್ಕಾರಕ್ಕೆ ನಾನು ಕೇಳೋದು, ಮಾನ್ಯ ಮುಖ್ಯಮಂತ್ರಿಗಳೇ, dk shivakumar ಅವರೇ, ನೀವ್ ಯಾಕೆ ಹೋರಾಟಗಾರರ ಬಗ್ಗೆ ಈ ರೀತಿ ಧೋರಣೆಯನ್ನ ತಾಳ್ತಾ ಇದ್ದೀರಾ? ಇದು ನೀವು ಒಬ್ಬ ನಾರಾಯಣಗೌಡ್ರಿಗೆ ಮಾಡ್ತಿರುವಂತ ಅನ್ಯಾಯ ಅಲ್ಲ ಸ್ವಾಮಿ, ಇಡೀ ನಾಡಿನ ಕನ್ನಡಿಗರಿಗೆಲ್ಲ ಮಾಡ್ತಾ ಇರುವಂತ ಅವಮಾನ. ಇವತ್ತು ಇಲ್ಲಿ ನೋಡ್ತಾ ಇದೀವಿ, ಇವತ್ತು ನಾಡಿನಲ್ಲಿ ಎಲ್ಲರಿಗೂ ಗೊತ್ತಿದೆ ನಾರಾಯಣಗೌಡರನ್ನ ಪರಪ್ಪನ ಆಗ್ರಹದಲ್ಲಿ ಇಟ್ಟಿದ್ದಾರೆ. ಅವ್ರಿಗೆ ಊಟ ಕೊಡ್ದಿರಾ, ಬಟ್ಟೆ ಕೊಡ್ದಿರಾ, ಅವ್ರನ್ನ ಇಷ್ಟು ಹೀನಾಯವಾಗಿ ಕಾಣಿಸ್ತಾ ಇದ್ದೀರಲ್ಲ, ಅವ್ರೇನ್ ಕೊಲೆ ಮಾಡಿದಾರಾ ಏನ?
ಮೇಡಮ್, ಸರ್ಕಾರ ಈಗಲೂ ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಬಂಧನ ಮಾಡಿರುವಂತದನ್ನ.
ಏನಿವತ್ತು ಈ ರಾಜ್ಯದಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತಂತಂದ್ರೆ ರಾಜಕಾರಣಿಗಳಿಂದಲೇ ಅನ್ಯಾಯ ಆಗ್ತಾ ಇರೋದು.
ಅದನ್ನೇ ಹೇಳ್ತಾ ಇರೋದು. ಈ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಕೆಲವು ಕಿಡಿಗೇಡಿಗಳು ಮಾಡಿದ್ದಾರೆ.
ಆಯ್ತು, ಬಿ ಬಿ ಎಂ ಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಬಿ ಬಿ ಎಂ ಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಯಾರು ಸಾರ್ವಜನಿಕ ಆಸ್ತಿನ ನಾಶ ಮಾಡಿದ್ರು ಅವ್ರು ಯಾರು ನಮ್ಮ ಸಂಘಟನೆಯವರಲ್ಲ.
ನೀವೆಲ್ಲ ದಯವಿಟ್ಟು ತಾವು ಕೂಡ ಕೂಡ ಇದ್ರ ಬಹಳ ಪ್ರಚಾರ ಮಾಡಬೇಕು.
ಯಾರೋ ಈ ಹೋರಾಟವನ್ನ ಹತ್ತಿಕ್ಕುವುದಕ್ಕೆ ನಮ್ಮಲ್ಲೇ ಕೆಲವರು ಒಂದಷ್ಟು ಜನ ಸೇರಿ ಸಾರ್ವಜನಿಕ ಆಸ್ತಿಯನ್ನ ನಾಶ ಮಾಡಿದ್ದಾರೆ.
ಇವತ್ತು ನೀವು ಕೂಡ ನಮ್ಗೆ ಬಹಳ ಸಾಥ್ ಕೊಟ್ಟಿದ್ದೀರಿ. ದಯವಿಟ್ಟು ಪ್ಲೀಸ್, ಇವತ್ತು ಅನ್ಯಾಯ ಆಗ್ತಾ ಇರೋದು ಈ ಕೆಲಸ ನೀವು ಮೊದಲೇ ಮಾಡಬೇಕಾಗಿತ್ತು.
ಅರ್ಥ ಮಾಡ್ಕೊಳ್ಳಿ, ಹೋರಾಟ ದಿಕ್ಕು ತಪ್ಪಿಸುವಂತ ಕೆಲಸ ಅಂತ ನಾನು ನೇರವಾಗಿ ಹೇಳ್ತೀನಿ.
ದಯವಿಟ್ಟು ನಮ್ಗೆ ಆಗ್ತಾ ಅನ್ಯಾಯನ ಬೇರೆ ಇದು ಒಂದಕ್ಕೆಲ್ಲ ಇವತ್ತು, ಇದು ಒಂದಕ್ಕೆಲ್ಲ ಇವತ್ತು
ಯಾರು ದಿಕ್ಕು ತಪ್ಪಿದ್ರು ಅಂತ
ನೋಡಿ, ಇವತ್ತು ಇಷ್ಟು ಜನ ಒಬ್ಬ ವ್ಯಕ್ತಿಯಿಂದ ನಿಂತಿದೆ ಸಾಮಾನ್ಯ ವಿಷಯ ಅಲ್ಲ.
ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ.
ಆ ವ್ಯಕ್ತಿಯನ್ನ ಕುಗ್ಗಿಸ್ಬೇಕು, ಆ ವ್ಯಕ್ತಿಯಲ್ಲಿರೋ ಶಕ್ತಿನ ಅಡಗಿಸ್ಬೇಕು ಅಂದ್ರೆ ಈ ಒಂದು ಕುತಂತ್ರಗಳು ಸರ್ಕಾರ ಮಾಡಿರ್ಬೋದು, ಇಲ್ಲ ಯಾವ್ದೋ ಸಂಸ್ಥೆಗಳೇ ಮಾಡಿರ್ಬೋದು, ಆದ್ರೆ ಅದ್ ನಮಗ್ ಬೇಕಾಗಿಲ್ಲ.
ಪ್ರತಿಯೊಂದು
ಯಾರು ಆ ಕುತಂತ್ರ ಕೆಲಸ ಮಾಡಿದಾರೋ ಅವ್ರಿಗೆ karave ತಕ್ಕ ಪಾಠವನ್ನ ಕಲ್ಸೇ ಕಲ್ಸ.
ಮುಂದಿನ ಹೋರಾಟ ಹೇಗಿರುತ್ತೆ?
ಮುಖ
ಖಂಡಿತವಾಗ್ಲೂ ನಮ್ಮ ನಾಯಕರು ಹೇಳಿದ್ದಾರೆ ಶಾಂತಿಯುತವಾಗಿ ಹೋರಾಟವನ್ನ ರೂಪಿಸ್ಬೇಕು ಅಂತ. ನಾವು ಹಾಗಾಗಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಶಾಂತಿಯುತವಾಗಿ ನಾವು ಹೋರಾಟವನ್ನು ಮಾಡ್ತೀವಿ. ಅಣ್ಣ ನಾರಾಯಣಗೌಡರು ಬಿಡುಗಡೆ ಆಗೋರು ನಾವು ಶಾಂತಿ ರೂಪದಲ್ಲಿ ಹೋರಾಟ ಮಾಡ್ತೀವಿ.
ಇದು ಮಹಿಳಾ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು.